ಸರ್, ಸ್ನೇಹಮಯಿ ಸರ್, ಸ್ನೇಹಮಯಿ ಕೃಷ್ಣ ಅವರು ಆಯ್ತಾ?
ನೋಡಲ್ಲಿ ಹಿಂದ್ಗಡೆ ತಲೆ ಹಿಡ್ಕೊಂಡು
ಆಯ್ತ್ರಪ್ಪ ಸರ್. ಗೌಡ್ರೆ, ಸ್ನೇಹಮಯಿ ಕೃಷ್ಣ ಅವರು ಸದ್ಯ ಈಗ ನಿಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ
ನೀವೆಲ್ಲ ಶಾಂತವಾಗಿ ಹೇಳಿದ್ರೆ ಶಾಂತ, ಏನು ಬೇರೆ ಏನು ಇಲ್ಲ, ಯಾಕೆ ಇಷ್ಟೊಂದು ನಿಧಾನಕ್ಕೆ ಶಾಂತವಾಗಿ
ನಿಮ್ಮ ಗೌಡ್ರೆ. ಆಯ್ತಾಯ್ತು ಗುರುಗಳ. ಈಗ ಸರ್, ಸ್ನೇಹಮಯಿ ಕೃಷ್ಣ ಅವರು ನಿಮ್ಮ ಮೇಲೆ ಗಂಭೀರವಾದ ಆರೋಪ ಮಾಡಿದ್ದಾರೆ. ನಿಮ್ಮ ಮಗಳ ಮತ್ತೆ ಅಳಿಯನ ಹೆಸರಲ್ಲಿ ಕೂಡ ಸೈಟ್ ಮಾಡಿದರೆ ನೀವು ಮೂಡದಲ್ಲಿ ಅಕ್ರಮ ಎಸಗಿದ್ದೀರಿ ಅಂತ ಹೇಳಿ.
ಆಯ್ತೇನ್ರ?
ಸರ್ ಆಗಿದೆ, ಹೇಳಿ ಹೇಳಿ
ಚೆನ್ನಾಗಿ ಕೇಳಲಿ ಅಂತ ಕಣ.
ಹೇಳಿ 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 ಸರ್, ಹೇಳಿ.
ಸ್ನೇಹಮಯಿ ಕೃಷ್ಣ ನಮ್ಮ ಹುಡುಗನೇ, ಒಳ್ಳೆ ಕೆಲಸ ಮಾಡ್ತಿದ್ದಾನೆ. ರಾಜಕಾರಣಿಗಳು, ಅಧಿಕಾರಿಗಳು ತಪ್ಪು ಮಾಡಿದರೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಾನೆ. ತಪ್ಪು ಮಾಡದೇ ಇದ್ದರೂ ಕೂಡ ಅವ್ರ ಎಚ್ಚರಿಕೆಯಿಂದ ಹೋಗಲಿ ಅನ್ನೋ ರೀತಿ ಕೆಲಸ ಮಾಡ್ತಾಯಿದ್ದಾನೆ. ಅವನಿಗೆ ಯಶಸ್ಸು ಸಿಗಲಿ ಅಂತೇಳಿ ಶುಭ ಹಾರೈಸ್ತೀನಿ. ನನ್ನ ಮಗಳು ಅನ್ನಪೂರ್ಣ, ಅಳಿಯ ವಿಶ್ವೇಶ್ವರಯ್ಯ ಅವ್ರ ಸೈಟ್ ಪರ್ಚೇಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನೋಡಿದ ಈಗ ತೋರಿಸಿದ್ರು ನನಗೆ, ನಾನು ನೋಡಿರಲಿಲ್ಲ. ಅವರು ಯಾರು 50-50ಲಿ ಜಮೀನ್ದಾರರು ಸೈಟ್ ತಗೊಂಡಿದ್ದಾರೆ, ಅವರಿಂದ ವೈಟ್ ಮನಿ ಕೊಟ್ಟು ಪರ್ಚೇಸ್ ಮಾಡಿದ್ದಾರೆ ಅಂತೇಳಿ ಹೇಳಿದ್ದಾರೆ. ಅದು ಇಲ್ಲಿಗೆ ನಾನು ಆವತ್ತೇ ಹೇಳಿದೆ, ನಾನೇ ಇರಲಿ ಬೇರೆ ಯಾರೇ ಇರಲಿ ಅವ್ರು ಲೋಕಾಯುಕ್ತಕ್ಕೆ ಕೊಟ್ಟಿದ್ದಾರೆ ಅಂತೇಳಿ ನೋಡಿದೆ. ನಿಮ್ಮದ್ರಲ್ಲಿ ಲೋಕಾಯುಕ್ತ ಕೊಟ್ಟಿದ್ರೆ ಸಂತೋಷ. ಲೋಕಾಯುಕ್ತರು ಅತಿ ಶೀಘ್ರವಾಗಿ ಆ ತನಿಖೆ ಮಾಡಿ ತಪ್ಪು ಮಾಡಿದರೆ ಸೂಕ್ತ ಕ್ರಮ ಕೈಗೊಳ್ಳಿ ಅಂತೇಳಿ ಒತ್ತಾಯ ಮಾಡ್ತೇನೆ.
ಅಲ್ಲ, ಅವ್ರ ಅಲಿಗೇಷನ್ ಏನು ಅಂದ್ರೆ, ಚೌಡಯ್ಯನವ್ರಿಗೆ ನೀವು ಪರಿಹಾರ ಕೊಡ್ತಿರೋದ್ರಲ್ಲಿ ತಮ್ಮ ಪ್ರಭಾವ ಇದೆ, ಪ್ರಭಾವಕ್ಕೆ ಕಿಕ್ ಬ್ಯಾಕ್ ಪಡ್ಕೊಂಡಿದ್ದೀರಿ ಅನ್ನೋದು ಅವ್ರ ಅಲಿಗೇಷನ್.
ಅಲ್ಲ, ನೀವು ಈಗ ತಪ್ಪೆಸಗಿ
ಯಾವ ಪ್ರಭಾವ, ಯಾವ ಕಿಕ್ ಬ್ಯಾಕು ಇದೆಲ್ಲವೂ ಕೂಡ ತನಿಖೆಯಿಂದ ಹೊರಬರುತ್ತಲ್ವ. ನಿಜವಾದ ರೈತರು ಅವರು ಸೈಟ್ ತಗೊಂಡು ಅವ್ರು ಮಾರಾಟ ಮಾಡ್ತಕ್ಕಂಥ ರೈಟ್ಸು ಎಲ್ಲರಿಗೂ ಇದೆ, ಎಲ್ಲ ರೈತರಿಗೂ ಇದೆ.
ಆ ರೈತರು 50-50 ತಗೊಂಡಂಥ ಸೈಟ್ಸನ್ನು ಅವ್ರು ಇಟ್ಟು 6 ಇಟ್ಕೊಳ್ಳಿ, 10 ಎಕರೆ ಇದ್ದರೆ ಜಾಸ್ತಿ ತಗೊಳ್ಳಿ, 10 ಸೈಟ್ ಬರಲಿ, 15 ಸೈಟ್ ಬರಲಿ, 20 ಸೈಟ್ ಬರಲಿ. ಕೆಲವರು ಇಟ್ಕೊಂಡಿರ್ತಾರೆ ರೇಟ್ ಬರುತ್ತೆ ಅಂತ, ಕೆಲವರು ಮಾರಾಟ ಮಾಡ್ಕೊಳ್ತಾರೆ. ಅದು ಯಾರೂ ತಡೆಯೋಕ್ಕಾಗಲ್ಲ. ಆ ಕಿಕ್ ಬ್ಯಾಕು ಅಂಥದ್ದು ಏನಾದ್ರು ನಡೆದಿದ್ರೆ ಅದಕ್ಕೆ ನಾನು ಲೋಕಾಯುಕ್ತದವ್ರನ್ನ ತನಿಖೆ ಮಾಡಿ ಅದಕ್ಕೆ ಶಿಕ್ಷೆ ಕೊಡಿ ಅಂತ ಹೇಳ್ತೀನಿ.
ಅಂದ್ರೆ ಅದ್ ತಗೊಳ್ಳುವಾಗ ಅದು 50-50 ಸೈಟ್ಗಳು ಅಂತ ಏನಾದ್ರು ಗೊತ್ತಿತ್ತಾ? ಗೊತ್ತಿದ್ದು ತಗೊಂಡ್ರೆ ಅದು ಏನೋ ಅಂತ.
ಅದು ನನ್ನ ಮಗಳು ಅಳಿಯ ಯಾರ ಜೊತೆ ಮಾತಾಡಿ ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ನಾನು ಬೆಳಿಗ್ಗೆ ಫೋನ್ ಮಾಡಿದಾಗ ಇದನ್ನು ಕೇಳಿದಾಗ ನಾವು ಕಾಸ್ಟ್ಲಿ ದುಡ್ಡು ಕೊಟ್ಟೇನೆ, ವೈಟ್ ಮನಿ ಕೊಟ್ಟು ತಗೊಂಡಿದ್ದೀನಿ ಅಂತ ಹೇಳಿದ್ದಾರೆ.
ಸರ್, ಈ ಪ್ರಕರಣದಲ್ಲಿ ನಿಮ್ ಪ್ರಭಾವ ಏನಿಲ್ವಾ ಸರ್?
ನೋಡ್ರಿ, ಈಗ ಇದನ್ನ ಹೊರತುಪಡಿಸಿ ಸಿಟಿ ರವಿ ಅವರಿಗೆ ಒಂದು ಬೆದರಿಕೆ ಪತ್ರ ಬಂದಿದೆ. ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಒಂದು ವಾರದಲ್ಲಿ ನೀವು ಕ್ಷಮೆ ಕೇಳಿಲ್ಲ ಅಂದ್ರೆ ನಿಮ್ದು ಹತ್ಯೆ ಮಾಡ್ತೀವಿ ಅಂತ ಒಂದು ಬೆದರಿಕೆ ಪತ್ರ ಬರ್ದಿದ್ದಾರೆ.
ಯಾರು?
ಯಾರೋ ಅನಾಮಧೇಯ ಬರ್ದಿದ್ದಾನೆ ಪತ್ರನ. ಈ ಜನಪ್ರತಿನಿಧಿಗಳಿಗೆ ಈ ತರ ಆದ್ರೆ ಹೆಂಗೆ ಅಂತ ಪರಿಸ್ಥಿತಿ?
ನಾನು ಅದನ್ನೇ ಹೇಳ್ತಾ ಇದ್ದಿದ್ದು, ಜನಪ್ರತಿನಿಧಿಗಳಿಗೆ, ಶಾಸಕರುಗಳಾಗಿರೋರು, ಮಂತ್ರಿಗಳಾಗಿರ್ತಕ್ಕಂಥವ್ರು, ನಾವು ಸ್ವಲ್ಪ ಮಾತಾಡುವಾಗ ಯಾರೇ ನಮ್ಮ ಬಗ್ಗೆ ಒಂದು ತಪ್ಪು ಮಾಡಿದ್ರು ಕೂಡ ಅದನ್ನು ಸಹಿಸ್ಕೊಂಡು ಹೋಗ್ತಕ್ಕಂಥ ಒಂದು ಸಹನೆ, ಶಾಂತಿ ಪ್ರತಿಯೊಬ್ಬ ರಾಜಕಾರಣಿಗೂ ಕೂಡ ಇರಬೇಕು. ದೇವರು ನಮಗೆ ಯಾರೋ ಬೇರೆ ಲಕ್ಷಾಂತರ ಮತ ಪಡೆದು ಗೆಲ್ಸ್ ಕಳಿಸಿ ನಮ್ಮನ್ನು, ನಮ್ಮಿಂದ ಇಂಥ ಭಾಷೆಗಳೆಲ್ಲನೂ ಬಳಸ್ತಾರೆ ಅಂತೇಳಿ ಅವ್ರು ನಿರೀಕ್ಷೆ ಮಾಡಿರಲ್ಲ ಯಾರೂ ಕೂಡ. ಯಾರು ಅನಾಮಧೇಯ ಪತ್ರ ಬರೆದಿದ್ರೆ ಅಂಥವನ್ನೆಲ್ಲ ಮಾಡಿ ಸಮಾಜವನ್ನು ಹಾಳು ಮಾಡ್ತಿರ್ತಕ್ಕಂಥವ್ರನ್ನ ಜೈಲಿಗೆ ಹಾಕ್ಸ್ಬೇಕು, ಪತ್ತೆ ಮಾಡಿ ಕೂಡಲೇ ತನಿಖೆ ಮಾಡಬೇಕು, ಅಂಥವ್ರನ್ನ ಜೈಲಿಗೆ ಹಾಕ್ಸ್ಬೇಕು.
ಅಂದ್ರೆ ಜನಪ್ರತಿನಿಧಿಗಳಿಗೆ ಈ ತರ ಆದ್ರೆ ಜನಸಾಮಾನ್ಯರ ಗತಿ ಏನು ಅಂತೇಳಿ.
ನಾನು ಅದನ್ನೇ ಹೇಳ್ತಾ ಇರೋದು, ಜನಸಾಮಾನ್ಯರಿಗೆ ಇರಲಿ, ಜನಪ್ರತಿನಿಧಿಗಳಿಗೆ ಇರಲಿ, ಈ ರೀತಿ ಮಾಡ್ತಕ್ಕಂಥವ್ರನ್ನ ಕೂಡಲೇ ಪತ್ತೆ ಹಚ್ಚಿ ಅಂಥವ್ರಿಗೆ ಶಿಕ್ಷೆ ಆಗ್ತಕ್ಕಂಥದ್ದಾದರೆ ಮುಂದೆ ತಡಿತಕ್ಕಂಥದ್ದು ಕೂಡ ಆಗ್ತದೆ. ಸರ್ಕಾರ ಕ್ರಮ ಕೈಗೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.
ಸರ್ ಈಗ ಜೆಡಿಎಸ್ ರಾಜ್ಯಾಧ್ಯಕ್ಷರ ಆಯ್ಕೆ ಮಾಡೋ ಸಂಬಂಧವಾಗಿ ಒಂದು ಸಭೆ ಇದೆ.
ಸರಿ, ಈಗ ಪಕ್ಷ ಸಂಘಟನೆ ವಿಚಾರವಾಗಿ ನಾಳೆ ರಾಜ್ಯಾಧ್ಯಕ್ಷರ ಸಭೆ ಕರೆಯಲಾಗಿದೆ. ನಾಳೆ JP ಭವನ ಸಭೆ ಇದೆ, ನೀವೇನಾದ್ರು ಹೋಗ್ತೀರಾ ಸರ್ ಅಂತ?
ನಾನು ನೇರವಾಗಿ ಮಾತಾಡಿದ್ದೀನಿ. ಪುಟ್ಟರಾಜು ಅವರು, ಸಾರಾ ಮಹೇಶ್ ಅವರು ಇಬ್ಬರು ಕೂಡ ನಮ್ಮ ಮನೆಗೆ ಬಂದಿದ್ದರು. ನಮ್ಮ ಕೇಂದ್ರದ ಸಚಿವರು ಇಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ದಿಶಾ ಮೀಟಿಂಗ್ ಸಭೆಗೆ ಹೋಗಬೇಕಾಗಿತ್ತು. ನಾನು ಆವತ್ತು ಮೈಕೈ ನೋವು ಬಂದು ಬೆಳಗ್ಗೆ ಹೇಳ್ಬೇಕಾಗಲಿಲ್ಲ, ದಿಶಾ ಮೀಟಿಂಗ್ ಸಭೆಗೆ ಹೋಗಲಿಲ್ಲ. ಪಕ್ಷದ ಸಭೆಗೆ ನಾನಿವಾಗ ಬರಲ್ಲ, ನಾನು ಪಕ್ಷದ ಸಂಘಟನೆಗೆ ಓಡಾಡಲಿಕ್ಕಾಗೋದಿಲ್ಲ. ನನಗೆ ಮನೆಯ ಜವಾಬ್ದಾರಿ ಸ್ವಲ್ಪ ಜಾಸ್ತಿ ಆಗಿದೆ. ಮತ್ತು ಕ್ಷೇತ್ರ ನೀವೇ ನೋಡಿದ್ರಿ, 900 ಬಡಾವಣೆಗಳು ಹಸ್ತಾಂತರ ಮಾಡಿದ್ದಾರೆ. ಸುಮಾರು 10 ವರ್ಷ 15 ವರ್ಷದಿಂದ ಮೂಡಾನೂ ಅಭಿವೃದ್ಧಿ ಮಾಡಿಲ್ಲ, ನಗರ ಪಾಲಿಕೆನೂ ನಮಗೆ ಸೇರಲ್ಲ ಅಂತ ಮಾಡಿಲ್ಲ. ನಿನ್ನೆ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಹೇಳಿದ್ವಿ, 624 ಈಗ ವರ್ಗಾವಣೆ ಆಗಿದ್ದಾವೆ. 4-5 ವರ್ಷದಿಂದ ಮೂಡ ಬಡಾವಣೆಗೂ ಪಾರ್ಕು, ಲೈಟು, UGD ಇವೇನು ಮಾಡಿಲ್ಲ. ಇವೆಲ್ಲವನ್ನು ಕೂಡ ಹಗಲು ರಾತ್ರಿ ಮಾಡ್ತಾ ಇದ್ದಾರೆ.